ದೇವರಾಜ ಅರಸರವರ ಕಾಲು ಧೂಳಿಗೂ ಏಳುದವರು ಸಮ ಅಲ್ಲ. ಅವರ ಯೋಜನೆಗಳು ಇವತ್ತು ಕೂಡ ಜನಮನದಲ್ಲಿವೆ. ಅವರ ಅವಧಿಯನ್ನ ನಾನು ಮೀರಿಸಿದ್ದೇನೆ ಅಂತಂದ್ರೆ, ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಕಳಿ ಸಿದ್ದರಾಮಯ್ಯನವರು ನಾನು ಎಂಬತ್ತ ಎರಡರಿಂದ ನೋಡ್ತೀನಿ, ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ. ಅವರು ಆವತ್ತಿನ ಸಿದ್ದರಾಮಣ್ಣ ಅಲ್ಲ. ಈ ಕಾಂಗ್ರೆಸ್ ಹೆಂಗಂಗ್ ಬದಲಾಗಿದೋ ಸಿದ್ದರಾಮಣ್ಣವರು ಹಂಗೇ ಬದಲಾಗ್ಬಿಟ್ಟಿದ್ದಾರೆ. ಮೊದಲು ಅವ್ರಿಗಿದ್ದ ಆ ಒಂದು ಆತ್ಮಸ್ಥೈರ್ಯ ಈಗ ಕಳ್ಕೊಂಡ್ಬಿಟ್ಟಿದ್ದಾರೆ. ಜನಮನೆಯಲ್ಲಿ ಉಳಿತಕ್ಕಂಥ ಯಾವುದೇ ಕಾರ್ಯಕ್ರಮ ಇದುವರೆಗೂ ಕೊಟ್ಟಿಲ್ಲ ಅವರು. ಇಂಥದ್ದು ಇವರೇ ತಂದ್ರು ಅಂತ ಹೇಳಿ ನೋಡೋಣ ಯಾವ್ದಾದ್ರು ಕಾರ್ಯಕ್ರಮ. ಅವರ ಬಗ್ಗೆ ನಮ್ಮ ಗೌರವ ಗೌರವ ಇದೆ, ಅದು ಬೇರೆ ವಿಷಯ, ಅದು ವೈಯಕ್ತಿಕ ಆಗತ್ತೆ. ರಾಜಕಾರಣದಲ್ಲಿ ಆ ಸ್ಥಾನಕ್ಕೆ ಹೋದ್ಮೇಲೆ ಜನಮನದಲ್ಲಿ ಉಳಿತಕ್ಕಂಥ ಕಾರ್ಯಗಳನ್ನು ಮಾಡಿದರೆ ಜನ ನೆನ್ಸ್ಕೊಳ್ತಾರೆ. ದೇವರಾಜ ಅರಸು ಅವರ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟು, ತಲೆ ಮೇಲೆ ಮಲ ಬರುವ ಪದ್ಧತಿಗಳು, ಬೇಕಾದಷ್ಟು ನ್ಯೂನ್ಯತೆಗಳು ಈ ಸಮಾಜದಲ್ಲಿ ಇದ್ದವು ಎಲ್ಲವನ್ನು ಅವರ ಕಾಲದಲ್ಲಿ ತೊಡೆದು ಹಾಕಿದ್ದಾರೆ ಅವರು. ಅಂಥವು ಯಾವ ಆಗಿದೆ ಈಗ? ಐದು ಗ್ಯಾರಂಟಿಗಳು ಇದು ಜನಮನದಲ್ಲಿ ಉಳಿತಾವಾಗೋ?
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಗ್ಯಾರಂಟಿಗಳು ಉಳಿಯಲ್ಲ. ಅದರಲ್ಲೂ ನೋಡಿ, ಜನವರಿಯಲ್ಲಿ ಕೊಟ್ಟರು ಎರಡು ಸಾವಿರ ರೂಪಾಯಿ, ಫೆಬ್ರವರಿ ಮಾರ್ಚ್ ಕೊಟ್ಟಿಲ್ಲ. April, May, June, July, August, September, October, November, December. ಡಿಸೆಂಬರಲ್ಲಿ ನಾವು ಇಟ್ಕೊಂಡ್ವಿ. ಯಾಕೆ ನೀವು ಜನವರಿ ಫೆಬ್ರವರಿ ಎಲ್ಲ ಡಿಸೆಂಬರ್ವರೆಗೂ ಕೊಟ್ಬಿಟ್ಟಿದ್ದೀವಿ ಅಂದರು. ದಾಖಲೆ ಸಮೇತ ಹಿಡಿದ್ಮೇಲೆ ಎಲ್ಲೋಯ್ತು ಐದು ಸಾವಿರ ಕೋಟಿ? ಇದು ಗೃಹಲಕ್ಷ್ಮಿ ಅಲ್ವಾ? ಗೃಹಲಕ್ಷ್ಮಿಯರಿಗೆ ಸಿಗ್ಬೇಕಾದ ಬದಲು ನೀವು ಬೆಳಗಾಂ ಲಕ್ಷ್ಮಿಗೆ ಸಿಕ್ಕಿದ್ರೆ ಹೆಂಗಪ್ಪ ಅದು? ಐದು ಸಾವಿರ ಕೋಟಿ ಬೆಳಗಾಂ ಲಕ್ಷ್ಮಿಗೆ ಹೋಗ್ಬಿಟ್ರೆ ಕೋಲಾರ ಲಕ್ಷ್ಮಿ ಕೊಡೋರು ಯಾರು? ಐದು ಸಾವಿರ ಕೋಟಿ ಅಲ್ಲೇ ಆಗಿದೆ ನುಂಗಣ್ಣ. ಅದಕ್ಕೆ ನೀವು ಸಂಗಣ್ಣನ ಪ್ರಶ್ನೆ, ಸಂಗಪ್ಪನ ಪ್ರಶ್ನೆ ಮಾಡಬೇಡಿ, ನುಂಗಪ್ಪನ ಪ್ರಶ್ನೆ ಮಾಡಿ ಅಂತ ನಿಮಗೆ ಕೇಳಿದ್ದು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ ಯಾರಿಗೂ ಕೂಡ ಹತೋಟಿ ಇಲ್ಲ. ರೆವಿನ್ಯೂ ಅಧಿಕಾರಿಗಳು ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಮಂತ್ರಿಗಳಿಗಿಂತ ಶ್ರೀಮಂತರು ಆಗ್ಬಿಟ್ಟಿದ್ದಾರೆ. ವಿಲೇಜ್ ಅಕೌಂಟೆಂಟು ಕೂಡ ಇವತ್ತು ಸಾವಿರಾರು ಕೋಟಿಗೆ ಬಾಳ್ತಾರೆ. ಎಲ್ಲಿಂದ ಬಂತದಲ್ಲ ಅವ್ರಿಗೆ? ಕೋಲಾರದಲ್ಲಂತೂ ಹೇಳೋರಿಲ್ಲ, ಕೇಳೋರಿಲ್ಲ. ಶಾಸಕರಾಗಿರ್ತಕ್ಕಂಥವ್ರು ಅವರು ಇವರೇ, ನಾನೊಂದು ಐವತ್ತು ಎಕರೆ ಹೊಡ್ಕೊಳ್ತೀನಿ, ನೀನು ನನ್ನ ಹೆಸರು ನನ್ನ ಪಕ್ಕದಲ್ಲಿ ನೀನೊಂದು ನೂರು ಎಕರೆ ಹೊಡ್ಕೊ ಅಂತ ಅವರೇ ಮಾಡ್ತಾರೆ. ಯಾಕೆಂದ್ರೆ ಕಳ್ಳ ನಾನು ಒಬ್ಬನೇ ಆದ್ರೆ ನಾಳೆ ಸಿಕ್ಕಾಕೊಂಡ್ರೆ ಕಷ್ಟ, ನೀನು ಕಳ್ಳನಾದ್ರೆ ನನ್ನನ್ನು ಹಿಡ್ಕೊಡಲ್ಲ ಅಂತ. ಈ ರೀತಿ ಬೇಕಾದಷ್ಟಿವೆ. ಈಗ ನಾವು ಅದಕ್ಕೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ನಮ್ಮ ಸರ್ಕಾರ ಬರಲಿ, ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ. ಯಾವುದೇ ತುಂಡು ಭೂಮಿ ಇದ್ರೂ ಕೂಡ, ಇಲ್ಲಿಗಲ್ಲ ಯಾರೇ ಒಡ್ಕೊಂಡಿದ್ರು ಕೂಡ ನಮ್ಮ ಸರ್ಕಾರ ಬಂದಾಗ ಅದಕ್ಕೆ ಉತ್ತರ ಕೊಡ್ತೇವೆ.